ಹಾ ಗೈಸ್, ಇತ್ತೆ ಒಂಚೂರು ಮೇಕಪ್ ಮಾತ ಅದು ರೆಡಿ ಆಯ್ತು. Hey guys, welcome back to another new vlog of Common Life Diaries YouTube channel. Guys, ಮಾತೆಲ್ಲ ಎಂಚೋಲಾರು? ಮಾತೆಲ್ಲ ಸೌಖ್ಯತೆ? ನಾನಂತೂ ಏಕ್ದಮ್ ಸೂಪರ್ ಆದುಲೆ. ಸೊ ಮಾತೆರೆಗ್ಲ happy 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 Diwali. Sorry, Diwali ಪಂಡ್ರೆ ಬಲ್ಲಿ, ದೀಪಾವಳಿ, ಹ್ಯಾಪಿ ದೀಪಾವಳಿ. ಒಂದು ವ್ಲಾಗ್ ನಾನು ಏಪ ಪೋಸ್ಟ್ ಮನ್ಪೆ ಅಂತ ಗೊತ್ತುಜ್ಜಿ, ಅಂಡ್ಲ ಹ್ಯಾಪಿ ದೀಪಾವಳಿ. ಓಕೆ, ಮಸ್ತ್ ಪಂಡ ಮಸ್ತ್ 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 ಟೈಮ್ ಹಿಡ್ದು ಬಕ್ಕ ನೀನು ಒಂಜಿ ವ್ಲಾಗ್ ಪಾಡೊಂದುಲ್ಲೆ, ವ್ಲಾಗ್ ಪಾಡೊಂದುಲ್ಲೆ ಆಯ್ತು, ವ್ಲಾಗ್ ಮಂತೊಂದುಲ್ಲೆ. ದಾದಾ ಆದಿತ್ತನ್ ಪಂಡ ಎನ್ನ ಚಾನಲ್ಗೆ ಒಂಜಿ ರಿಸ್ಟ್ರಿಕ್ಷನ್ ಒಂದು ಬೂರ್ದಿತ್ತಂಡು. ಅಂಚಾದ್ ಎಂಕ್ ಒಂಜಿ ಮೂಜಿ ತಿಂಗೊಲು ಎನ್ನ ಚಾನಲ್ ರೆವೆನ್ಯೂ ಜನ್ರೇಟ್ ಆವೊಂದಿಜ್ಜಾಂಡ್. ಪಂಡ ವ್ಲಾಗ್ ಪಾಡೊಲಿತ್ತಂಡು, ಆಂಡ ದಾದ ಪಂಡ ಎಂಕ್ ಚಾನಲ್ ಸಸ್ಪೆಂಡ್ ಆಪುನ ದಾದನ ಅಂಚ ಎಂಕ್ ಡೌಟ್ ಇತ್ತನ. ಅಂಚಾದ್ ಯಾನ್ ಪೊಕ್ಕಡೆ ಎಫರ್ಟ್ ಪಾಡ್ದು ವ್ಲಾಗ್ ಪಾಡ್ದು ವೇಸ್ಟ್ ಆಪುಂಡು ಪನ್ಪಿನ ರೀಸನ್ಗೆ ಯಾನ್ ವ್ಲಾಗ್ ಪಾಡೊಂದು ಇತ್ತುಜಿ. ಮಸ್ತ್ ತಿಂಗೊಲುಗು ಒಂಜಿ ರಡ್ಡ್ ದಾದನ ಪಾಡೊಂದಿತ್ತೆ ಆತೆ. But finally after three months ಎಂಕ್ ಕೂಡ ಅಪ್ಲೈ ಮನ್ಪರೆ ಆಪ್ಷನ್ ಬತ್ತಂಡು. ನಾನು ಅಪ್ಲೈ ಮಂತೆ, ಅಂಚನೆ ಎನ್ನ ಚಾನಲ್ ದುಂಬುದನೆ ಒಂಜಿ ಉಂದೆಕ್ ಬತ್ತಂಡು and everything is okay now. So ನನ ನಮ್ಮ ದುಂಬುದ ಲೆಕ್ಕನೆ ನಮ್ಮ ವ್ಲಾಗ್ಸ್ ನನ್ನ ಕಂಟಿನ್ಯೂಷನ್ ಬರೊಂದೇ ಉಪ್ಪುಂಡು. ಯಾನಿತ ಮೊನ್ನೆ ರೀಸೆಂಟ್ ಆದ್ ಒಂಜಿ ವ್ಲಾಗ್ ಪಾಡ್ದಿತ್ತೆ ಅಲ್ತರದ ಬಕ್ಕ, ಅವು ಮೆಗ್ಗೆನ ಮದಿಮೆದಾನಿದ ನೈಟ್ದ ವ್ಲಾಗ್ ಪಾಡ್ದಿತ್ತೆ ಯಾನ್. ನನಲ ಎಂಡ ದುಂಬುದ ಒಂದು ವ್ಲಾಗ್ಸ್ ಎಡಿಟಿಂಗ್ ಪೆಂಡಿಂಗ್ ಉಂಡು. ಕುಡೊಂಜಿ ಮೆಗ್ಗೆನ ಮದರಂಗಿದ ವ್ಲಾಗ್ ಉಂಡು, ಮದ್ಮೆದ ವ್ಲಾಗ್ ಮಂದಿಜಿ ಯಾನ್. ಅಲ್ತ ಪಕ್ಕ ಒಂಜಿ ರಡ್ಡ್ ಮೂಜಿ ಬೇತೆ ಮತ್ತೆ ವ್ಲಾಗ್ ಉಂಡು, ಅವು ಪಾಡುವೆ. ಬಟ್ ಐತ ನಡುಟೆ ಒಂದು ದೀಪಾವಳಿದ ವ್ಲಾಗ್ ಪಾಡುವೆ. ನೆಕ್ಸ್ಟ್ ಎನ್ನ ವ್ಲಾಗ್ ಒಂದೇ ಆದುಪ್ಪುಂಡು. ಸೊ ದಾದ ಪಂಡ ಐತೆ ಎಂಕುಲು ಊರು ಪೋಯರ ಪಿದಡೊಂದುಲ್ಲ. ಗಂಟೆ ಆಜರ ಆಂಡ್. ಎಡಮೈರು ಹೋಗಿ ಎಂಕ್ ಮೆಜೆಸ್ಟಿಕ್ ಟ್ರೈನ್ ಉಪ್ಪುನು. ಮೇರ್ ಆಫೀಸರ್ ಡೈರೆಕ್ಟ್ ಅಡಿಗೆ ಬರ್ಪೆ ಅಂತ ಪಂತೇರು. ಸೊ ಎನ್ನ ಸೂಟ್ ಕೇಸ್ ಮಾತ ಪ್ಯಾಕ್ ಆಂಡ್. ಒಂಜಿ ಸೂಟ್ ಕೇಸ್ ಜಿಂಜ ಹೊಡಿತಿನ ರಡ್ಡು ಸೂಟ್ ಕೇಸ್ ಆಂಡ್. ಊರು ಪೋನಾಗ ಅಂಚೆನೆ ಆಬ್ವಿಯಸ್ ಅದು. ದಾದ ಪಂಡ ಅವು ಒಂದು ಅವು ಕೊನಕ ಒಂದು ಕೊನಕ ಬಂದು ಇತ್ತಿಕ್ಕಿನ ಬತ್ತಿನ ಮಾತ ಗೆತ್ತೊಂದು ಸೂಟ್ ಕೇಸ್ ಜಿಂಜಿದ್ ಹೋಗ್ಬಿಡು. ಅಂಚ ರಡ್ಡು ಸೂಟ್ ಕೇಸ್ ಆತನಿತ್ತೆ. ತೋ ಯಾನ್ ಇತ್ತೆ ಮುಲ್ಪೊಡ್ದು ರಿಕ್ಷೋಡು ಬೋರ್ಡ್ ಅಡೆಗ್ ನಾನು ಪಿದಾಡುವೆ. ಒಂದು ನಮ್ಮ ಬೆಂಗಳೂರ್ದ ಪಟಾಕಿ. ಸೊ ಪಿದರಡ್ ದುಂಬರ ಇಂಚೆನೆ ಅಂಚಿ ಕನ್ನಡ ತಲ್ಪ ಒಂಜಿ ಉಂತುದೊಂಜಿ ಇಂಚ ಉದ್ದ ಮಿರರ್ ಇತ್ತಂಡ ಇಂಚ ತೂವರ ಮಾತ ಎಡ್ಡೆ ಆಪುಂಡು ಅಂತ ಪಕ್ಕಡ ಅಂಚ ಸ್ಟೈಲ್ ಮನ್ಪು. ಚಲೋ, ನಮ್ಮ ನನ್ನ ಪಿದಡ್ಗಾರ ರಿಕ್ಷಾ ಬುಕ್ ಮಂದೆ, ರಿಕ್ಷಾ ಇತ್ತೆ ಬರ್ಪುಂಡು. ಇಂಚ ಇಲ್ಲ ಬೀಗ ಮಾತ ಪಾಡ್ದು ರೆಡಿ ಆದುಂತೀನಿ. ರಡ್ಡ್ ಸೂಟ್ ರಡ್ಡ್ ಸೂಟ್ ಕೇಸ್ ಅಂಚನೆ ಒಂದೊಂಜಿ ನಮ್ಮ ವಿಕ್ರಮಾದಿತ್ಯ ಬೇತಾಳಲಕ ನಮ್ಮ ಕಾರ್ಪೊರೇಟರ್ ಕೆಲಸ ಮಲ್ಪುನಕುಲು ಓಡೆ ಪೋಂಡಲ ಲ್ಯಾಪ್ಟಾಪ್ ಒಂಜಿ ಪುಗೆಲ್ಡೆ ಬೋಡು. ಅಂಚ ರಡ್ಡ್ ಸೂಟ್ ಕೇಸ್ಲ ಒಂಜಿ ಲ್ಯಾಪ್ಟಾಪ್ ಬ್ಯಾಗ್ಲ ಮತ್ತೊಂದೆ ಆತೆ. ನಾನು ರಿಕ್ಷಾ ಬರ್ರೆ ಕಾತೊಂದುಲ್ಲೆ. ಇತ್ತೆ ಈ ಪರ್ಬದ ಸೀಸನ್ಡ್ ಮಾತೆರೆಗ್ಲ ಟಿಕೆಟೇ ತಿಕ್ಕುಜಿ, ಟ್ರೈನ್ ಟಿಕೆಟ್ ತಿಕ್ಕುಜಿ ಪನ್ಪಿನ ಜಂಜಾಟಡ್ ಇತ್ತೆರ್ಡ ಎನ್ನ ಒಂಜಿ ನಸೀಬ್ ಓಡೆ ಮುಟ ಪಂಡ ಎಂಕ್ ಯಾನ್ ಸ್ಲೀಪರ್ಡ್ ಮಂದಿನ ಟಿಕೆಟ್ ಅವು ಕನ್ಫರ್ಮ್ ಆದ್ ಅಪ್ಗ್ರೇಡ್ ಆದ್ ಎಂಕ್ ಥರ್ಡ್ ಎ ಸಿಗ್ ತಿಕ್ಕುದೆನ್. ಎಂಕ್ ಬಾರಿ ಒಂಜಿ ಶಾಕ್ ಆಂಡಿನಿ ಚಾಟ್ ಪ್ರಿಪೇರ್ ಆನಗ ಆಯ್ನ ಒಂಜಿ ಖುಷಿ ಅವೇನು ಪಂಡದ ಪ್ರಯೋಜನ ಇಜ್ಜಿ ಬಿಡ್ಲಿ. ಪಂಡ ಸ್ಲೀಪರ್ದ ಕಾಸು ಕೊರ್ದು ಥರ್ಡ್ ಎ ಸಿಡ್ ಪೋಪಿನ ಪಂಡ ಐತ ಒಂಜಿ ಮಜಾನೇ ಬೇತೆ. ಅಂಚ ಅವಲ ಈ ಸೀಸನ್ಡ್ ಈ ಸೀಸನ್ಡ್ ಬಸ್ ಟ್ರೈನ್ ಮತ್ತು ಟಿಕೆಟ್ ತಿಕ್ಕುಜಿ. ಅಂಚಿಂದಿಟ್ಟು ಎಂಕ್ ತಿಕ್ಕುದಿನ ಟಿಕೆಟ್ ಅಪ್ಗ್ರೇಡ್ ಆದ್ ಕಮ್ಮಿ ಕಾಸುಡು ಹೆಚ್ಚ ಸವಲತ್ತನ್ನು ಪಡೆಯುವಂಚಿನ ಒಂಜಿ ಅವಕಾಶ, ಈ ಒಂದು ಭಾಗ್ಯ ನಮಗೆ ಇಂದು ದೊರಕಿದೆ. ಸೊ ನಾವಿವತ್ತು ಥರ್ಡ್ ಎ ಸಿಯಲ್ಲಿ ಪ್ರಯಾಣ ಮಾಡೋಣ ಬನ್ನಿ. ಬೆಂಗಳೂರು ಕೋಡೆ ಕಾಂಡ ಶುರುವಾತನ ಪಟಾಕಿ ಪುಡಪಾರೆ ನಾನೆಲ್ಲ ಮುಗಿದಿಜ್ಜಿ ಪುಡ ತಂದೆ ಉಳ್ಳೇರು ಎಂಚಿನ.
ಕಾಫಿನ ಟೀನಾ?
ನನಗೆ ಕಾಫಿ. ಗೈಸ್, ರೈಲ್ವೆ ಸ್ಟೇಷನ್ ಬತ್ತ ನಮ್ಮ. ಗೈಸ್, ನಮ್ಮ ರೈಲ್ವೆ ಸ್ಟೇಷನ್ಗೆ ಬತ್ತ.
ಬತ್ತ.
ಆ?
ರೈಲ್ವೆ ಸ್ಟೇಷನ್.
ಹೇ- ಹೇಳಿ ಇವಾಗ ತುಳುವಲ್ಲಿ ಹೇಳಿ ನೀವು. ಏನು ನಾವು ರೈಲ್ವೆ ನಾ ಈ ಈ ಥರ ಹೇಳಬೇಕು, ನಾವು ಇವಾಗ ರೈಲ್ವೆ ಸ್ಟೇಷನ್ ರೀಚ್ ಆದ್ವಿ, ನಮ್ದು ಟ್ರೈನ್ ಇನ್ನು ಒನ್ ಅವರ್ ಇದೆ.
ಹ್ಞೂ.
ತುಳುವಲ್ಲಿ ಹೇಳಿ.
ಇನ್ನಿತ ರೈಲ್ವೆ ಸ್ಟೇಷನ್ ಬತ್ತ.
ಹಾಂ.
ಟ್ರೈನ್ ಒನ್ ಅವರ್ ಉಂಡು.
One hour?
ಹಾಂ, ಒನ್ ಅವರ್.
ಅದು ಒನ್ ಅವರ್ ಬೇಡ, ಅದು ತುಳುವಲ್ಲಿ ಹೇಳಿ ಅದನ್ನ.
ಒಂಜಿ ಒಂಜಿ ಆರು.
ಹಾಂ. ಒಂದು ಆರು ಆರು ಏನಂತಾರೆ?
ಹಾಂ, ಒಂಜಿ ಗಂಟೆ.
ಹಾಂ, ಒಂದು ಗಂಟೆ.
ಒಂಜಿ ಗಂಟೆ ಉಂಡು.
ಹಾಂ, ಮತ್ತೆ ಬೇರೆ?
ಬೊಕ್ಕ ಬೊಕ್ಕ ದಿವಾಳಿ ಫೆಸ್ಟಿವಲ್ ಉಂಡು.
ನಾಳೆ ಏನಕ್ಕೆ ಹೋಗ್ತಾ ಇದ್ದೀವಿ? ಹಾಂ.
ಎನ್ನ ಮಾಮಿನ ಇಲ್ಲಡ್ ಗೌಜಿ ಉಂಡು.
ಹಾಂ, ಮಾಮಿಲ ಇದ್ದೀರಾ?
ಹಾಂ.
ಮಾಮಿಲ ಇದ್ದೀರಾ ಗೌಜಿದು?
ಹಾಂ, ಮಾಮಿ ಲೈದೆರ್.
ಇದ್ದೀರಾ?
ಬೊಕ್ಕ
ಹಾಂ ಹಾಂ, ಪಕ್ಕ ಅಲ್ಲಿ.
ಬೊಕ್ಕ ದಾದ ಪನ್ಲೆ?
ದಾದ ಮಲ್ಲೆ, ದಾದ ಮಲ್ಲೆ.
ಇರೆಗ್ ಇರೆಗ್ ದಾದ ಪನ್ಲೆ ದಾಲಿಜ್ಜಿ. ಎಂಕ್ ತುಳು ಬರ್ಪುಂಡು, ತುಳು ಅರ್ಥ ಆಪುಂಡು.
ಹಾಂ ಹಾಂ, ಪಕ್ಕ ಪಕ್ಕ ದಾದ ಬರ್ಪುಂಡು ತುಳುಟು?
ಬೊಕ್ಕ ತುಳುಟು ಬರ್ಪುಂಡು. ಮಸ್ತ್ ಮಸ್ತ್ ಬರ್ಪುಂಡು ತುಳು.
ಪಕ್ಕ ತುಳುಟು ಮಸ್ತ್ ಬರ್ಪುಂಡು ಗೊತ್ತಾಣದೆ ಗೈಸ್, ತುಳುಟಾರೆ ಮಸ್ತ್ ಬರ್ಪುಂಡ್ಗೆ. ಎಂಕುಲು ಎಡಮರತ ಟ್ರೈನ್ಗೆ ಏಳರಕ್ಕೆ ಬತ್ತು ರೀಚ್ ಆತ. ಮತ್ತೆ ಪ್ಲಾಟ್ಫಾರ್ಮ್ ಕಾತೊಂದುಲ್ಲ, ಟ್ರೈನ್ ಬತ್ತೀನಿ ಬೊಕ್ಕ ಟ್ರೈನ್ ಪಿದರ್ಗ.
ನಮ್ಮ ನಮ್ಮ ಇಲ್ಲ ಮುಟ್ಟುದ ಕಾಂಡೆ ಏತ್ ಗಂಟೆ ಆತಂಡು? ಎಡಮರೆಕ್ ಕುಡ್ಲ ಸೆಂಟ್ರಲ್ ಜತ್ತದು, ಅಲ್ಪರ್ದ್ ಪಕ್ಕ ಎಕ್ಸ್ಪ್ರೆಸ್ ಬಸ್ ಬತ್ತದು, ಹಳೆಂಗಡಿ ಬತ್ತ, ಹಳೆಂಗಡಿ ಹಿಡ್ದು ರಿಕ್ಷಾಡ್ ಬತ್ತದು, ಇಲ್ಲ ಬತ್ತದು, ಕೈ ಕಾಲು ಮೊಂದೆಕ್ಕದು, ಮೂಡೆದೊಟ್ಟುಗು ಮೀನ್ದ ರಸ ಚಾ ಮತ ಪರ್ದು ನನ್ನತ್ತೆ ಮೀಯರ ಬಿದಡ್ನಿ. ನನ್ನ ಮೀದು ನಮ್ಮ ಪಯಣ ಕಟೀಲಿನಡಿಗೆ. ಓಕೆ, ಕಟೀಲ್ ಪಯರ ಬಿದಡ್ನಿ. ಇತ್ತೆ ಗಂಟೆ ಪತ್ತೊಂಜಿ ಕಾಲಾಂಡ್, ಲೇಟ್ ಆಂಡ್. ಗಾಡಿ ಒಂತೆ ಸ್ಟಾರ್ಟ್ ಆವೊಂದು ಇಚ್ಚಾಂಡ್. ಇತ್ತೆ ಸ್ಟಾರ್ಟ್ ಆಗ್ತದೆ, ನನಗೆ ಗೊತ್ತಿಜ್ಜಿತ್ತೆ ದಾದ ಆಪುಂಡು. ಗೈಸ್, ಯಾನ್ ಮಸ್ತ್ ದಿನೋಡ್ದು ಬಕ್ಕ ಇನ್ನು ಗಾಡಿ ಬಿಡೊಂದಿಲ್ಲ. ದಾದ ಪಂಡ ಬೆಂಗಳೂರುಡು ನಮಕ್ ಗಾಡಿ ಬಿಡ್ರೆ ಆಪ್ಷನ್ ಇಜ್ಜಿ. ಆಪ್ಷನ್ ಇಜ್ಜಿ ಪಂಡ ಮೇರ್ ಕೊರ್ಪಿನ ಇಜ್ಜಿ ಗಾಡಿ ಬಿಟ್ರೆ. ಕಟೀಲು ಬರ್ತಾನಮ್ಮ. ಯಾವುದು?
ಬ್ಯಾಗ್.
ಲಗೇಜ್ ರೂಮ್ ಅಲ್ಲಿ.
ಲಗೇಜ್ ಬ್ಯಾಗ್.
ಜನ ಮಸ್ತ್ ಇತ್ತೇರು ಗಾಡಿ ಪೂಜೆಗ್. ಗಾಡಿ ಪೂಜೆ ಗಾಡಿಲ ಮಸ್ತ್ ಇತ್ತು, ಅಂಚ ಜನಲ ಮಸ್ತ್ ಇತ್ತೇರು. ಅಡ ಎಂಚಲ್ಲ ರಪ್ಪ ಉಲಾಯಿ ಒಂಜಿ ಪೋದ್ ಬತ್ತ. ಇತ್ತೆ ಫುಲ್ಲು ಮುಗಲ ಆತನ. ಇತ್ತೆ ಬರ್ಸ ಇತ್ತೆ ದೊರಿಯುಂಡು ಬಂತಿಲ್ಲ ಕೊಂಡು ಪನಿ ಪನಿ ಬರೊಂದುಂಡು. ಇತ್ತೆ ಬರ್ಸ ರೇನ್ ಕೋಟ್ ಇಜ್ಜಿ, ದಾಲ ಇಜ್ಜಿ. ಸ್ವಲ್ಪ ಉಂತಾವಡ ಅಪ್ಪದಾದನ ಗೊತ್ತುಜ್ಜಿ, ತೂಕ. ಬರ್ಸ ಬತ್ತುಂಡು ಜೋರು. ಅಲ್ತ ದಿನ ಮುಟಲ ಬೈಜಿ ಬರ್ಸ ದೊರಿದಾಂಡು. ಅಂಚನೆ ಬಾರಿ ಗುಂಪಿ ಐತೆ. ಇದನ್ನ ಹೊಸ ತಂಗಿ ಬರ್ಬದ ಒಂಜಿ ಅಂಗಿ ಹೊಸತ್ ಪಂಡ ಸುಮಾರು ಹೊಸ ತಂಗಿ ದೈದ್ ದೈದುಂಡು. ಅಂಡ ಇನಿ ಬಾಟಿ ಉಂದೇನು ಇತ್ತೆ ಬಯ್ಯಾಗ ಒಂಜಿ ಸೀರೆ ದೆತ್ತೊಂದು ಕೊರ್ತೆರ್ ನೀರು ಬಯ್ಯಾಗ. ಇತ್ತೆ ಬಯ್ಯಾಂಡ್. ಇತ್ತೆ ನಮ್ಮ ದೀಪಾವಳಿದ ಮತ್ತು ಪ್ರಿಪ್ರೇಷನ್ ಶುರು ಆಪುಂಡು. ಪ್ರಿಪ್ರೇಷನ್ ಒಂದಾಲಜ್ಜಿ ಆ್ಯಕ್ಚುಲಿ ಕಾಂಡೆ ಕಟೀಲ್ ಪೋದಿತ್ತದೆ. ಕಟೀಲ್ ಪೋದು ಅಲ್ಪರ್ದು ಬೊಕ್ಕ ಸುವೀಕ್ಷಣಗಲ ಎಲ್ಲ ಪೋದು ಸುವೀಕ್ಷಗೊಂಜಿ ಎಲ್ಯ ಮಟ್ಟದ ದೀಪಾವಳಿದ ಒಂದು ಕೊರ್ದು ಅಲ್ತ ಬೊಕ್ಕ ಪಿರ ಇಲ್ಲ ಬತ್ತದು, ರಡ್ಡ್ ಒಣಸ್ ಮಂತದು, ಜೆತ್ತದು ಲಾಕದು ಮಾತ ಆದ್ ಇತ್ತೆ ಆ ಬಯ್ಯಾಂಡ್. ಯಾನ್ ಮಲ್ಲ ಸ್ಟೈಲ್ಡ್ ಈ ಸಲ ರಂಗೋಲಿ ಮತ್ತು ಪಾಡುವೆ ಬಂದು ರಂಗೋಲಿದ ಪೊಡಿ ಮತ್ತು ಬೆಂಗಳೂರು ತುಂಬ ಇದೆ ಪಂಡ ಊರು ತಿಕ್ಕು ಜೊತೆ ಐಕ್. ಅಂಚ ಇತ್ತೆ ರಂಗೋಲಿ ಪಾಡ್ಕ. ಒಂದು ದೀಪ ಒಂದು ರಂಗೋಲಿದ ಆ ಎಂಚಿನ ಮಾರಿ ಹೆಂಗೆ ಗೊತ್ತಾಪುಜಿ ಒಟ್ರಾಸಿ ಪಾಡೊಂದುಲ್ಲ ಎಂಚಿ. ಯಾವುದೋ ಒಂದು ಕಳೆದ ಹಾಗೆ. ಉಂದು ಆ್ಯಕ್ಚುಲಿ ಯಾನ್ ಬೇತೆ ಬೇತೆ ಕಲರ್ಡ್ ಮಾತ ಪಾಡೊಂದು ಎಂದಿನಿ. ಉಂದು ಎಂಕ್ ಎಂಚಿನಂದು ಅರ್ಥ ಆವೊಂದಿಜ್ಜಿ, ಎಂಕ್ ಒಂಜೆ ಕಲರ್ಡ್ ಪಾಡ್ನಿ. ಚಾನಲ್ ದಾಲ ಆಪುನ ತೂಕ.
ಹ್ಞೂ, ಮಾತಾಡು.
ಕಿತಾಪತಿ ಒಂಜಿ ಎಸ್ ದಾದನ ಮನ್ಪೆರೆ ಪೋಯೆ, ದಾದನ ಆಂಡ್ ಆಂಡಲ ಕುಡ ದಾದನ ಆತಿನೆಟ್ಲ ಕುಡ ದಾದನ ಮಲ್ ಮನ್ಪೆರೆ ಪೋಂದುಲ್ಲೆ. ತೂಕ ನಮ್ಮ ಫೈನಲ್ ಆದ್ ದಾದ ಬಂದು. ದಾದ ಪಂಡ ರೆಡ್ ಕಲರ್ ಶಾರ್ಟೇಜ್ ಆಂಡ್. ಬೊಕ ಈ ರಂಗೋಲಿ ಮಾತ ಅವು ನಮಕಾತ್ ಐತ.
ಬೇತೆ ಕಲರ್ ಪಾಡ್ಲೆ.
ಬೇತೆ ಕಲರ್ ಪಾಡ್ಗ ಉಂತುಲೆ. ಉಂದೆನ್ ನೆಕ್ಕ್ ಪಾಡುವ ಒಂತೆ. ಕಲರ್ ಮಿಕ್ಸ್ ಆಂಡ ಹಾ ಬೇತೆ ಬೇತೆ ಆಪುಂಡು. ಐಕ್ ದಾದ ಮನ್ಪುನ?
ಹ್ಞೂ.
ಅದ.
ಹ್ಞೂ.
ಗೈಸ್, ಎನ್ನ ಕಂಡನ ಇನ್ಸ್ಟ್ರಕ್ಷನ್ ತಂದು ಒಂಜಿ ಅರ್ಧಂಬರ್ಧ ಹಾಕಿನ ಕುಡೊಂಜಿ ಅರ್ಧಂಬರ್ಧ ಮಂತುದು ಇತ್ತೆ. ಒಂಜಿ ನಡು ಕೆಂಪು ಕಲರ್ ಪಾಡಿ ಐತೆ, ಸೈಡ್ ಅಂಚಿ ಇಂಚಿ ಬ್ಲೂ ಕಲರ್, ಇಂಚಂಚಿ ಮಂಜಲ್ ಕಲರ್ ಪಾಡೊಂದುಲ್ಲೆ. ಫೈನಲ್ ಆದ್ಮೇಲೆ ಎಂಚ ಆಪುಂಡು ತೂಕ ನಮ ವೇಟ್ ಮನ್ಪುಲೆ. ಗೈಸ್, ನಮ್ಮ ದೀಪಾವಳಿ ಅರ್ಧಂಬರ್ಧ ಬಿದರ್ದಿನಿ. ದಾದ ಪಂಡ ಪೂಜೆ ಲೇಟ್ ಆಂಡ್, ಭಟ್ರು ಬೈದೇರ ಆಲ್ರೆಡಿ. ಭಟ್ರು ಇನಿ ಎಂಕಲ್ ಹಿಡ್ದು ಮಸ್ತ್ ಬೇಗ ರೆಡಿ ಆತೀರ, ಅಂಚಾದ್ ನಮಕ್ ರೆಡಿ ಯಾರ ಅಂತೆ ಲೇಟ್ ಆಂಡ್. ನಾನು ಪುಗೇಟ ಒಂದು ಬರ್ತೀನಿ. ಆ ಕಡೆ ಲೈಟ್ ಅವು ಲೈಟ್ ಆಪುಜಾ?
ಹ್ಞೂ, ಆಗ್ತದೆ.
ಗಿನಿ ಗಿನಿ ಇಜ್ಜಾ?
ಟಿ ವಿ ಆಪುಂಡು. ಟಿ ವಿ ಮೂಲು.
ಟೀ ಬಂದು ಅಲ್ಪುದಿ. ರಂಗೋಲಿ ತುಲೆ ಇಂಚ ತೋಜೊಂದುಂಡು. ಫಸ್ಟ್ ಟೈಮ್ ಜೀವನಡ್ ಯಾನ್ ಇಂಚ ಒಂಜಿ ರಂಗೋಲಿ ಪಾಡ್ದಿನ. ಉಲಂದ ಅಚ್ಚಿ ಸಣ್ಣ ಮೀರ ಆಂಡಲ. ರಾಘವೇಂದ್ರ ಸ್ವಾಮಿಗಳು ಮಾಯಿ ಮಂತ್ರ ಆಶೀರ್ವಾದ. ಗಿನಿ ಬಲೆ ಗಿನಿ ಗಿನಿ ನಮ್ಮ ಪಣ ಪೋಯ್ ಗಿನಿ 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 ಗಿನಿ.
ಯಾವ ಅರಿವಾಣ ಮಾತಾಡ್ಲಿಕ್ಕೆ ಅರಿವಾಣ.
ಆ ಒಂದೊಂಜಿ ಬರ್ಸ ಮಾರೆ.
ಹಾ ಗೈಸ್, ಇತ್ತೆ ಒಂಚೂರು ಮೇಕಪ್ ಮಾತ ಅದು ರೆಡಿ ಆಯ್ತು. ಎಂತ ಅಷ್ಟು ಚಂದ ರೆಡಿಯಾಗಿ ಕಾಣುದು ಬೇಡ. ಮೇರೆ ಮುಂದೆ ಲುಂಗಿ ಮಾಡಿದೆ, ಲುಂಗಿ ಲುಂಗಿ ಮಾದೇಶ, ಲುಂಗಿ ಮಾದೇಶ. ಯಾಕೆ ಯಾಕೆ ಜನರೇ ಯಾಕೆ? ಬರ್ಸ ಬರೊಂದುಂಡು ಅಂಚಾದ ಕೆಲವು ದೀಪ ಮಾತ ತೆಕ್ಕಂಡು ಆ ಪೋಯ್. ಎಂಕುಲು ಇತ್ತೆ ಕೊರವೆ ಪೋಯರ ಬೆದರ್ದಿನ ಪಪ್ಪನಿಲ್ಲಾಗ ಅವಳು ಪೋದ ಅಲ್ಪ ಅಲ್ಪ ಮಂತದ ಬಕ್ಕ ಕೂಡ ಬೇರೆ ಇಡ ಬರ್ರೆ ಕೂಡ ಬರ್ರೆ. ಹ್ಯಾಪಿ ದೀಪಾವಳಿ.
Happy Deepavali. Happy Deepavali.
ಅವೇ ಅವೇ ಅವೇ. ಹ್ಯಾಪಿ ದೀಪಾವಳಿ ಅಮ್ಮ, ಅಮ್ಮ ಹ್ಯಾಪಿ ದೀಪಾವಳಿ. ಅವೇ ಶಾಲೆನೆ ನಿಕಲ ಶೇ ಎಂಕ ತುವಾರ ಅಬುಜಿ. ಮಂಜುನ ಮಂಜು ಫುಲ್ಲಿನಿ ಪಂಚಮತ ಪಾರ್ದು ಮಂಗಳೂರಿನ ಅಳಿಯ. ಗೈಸ್, ಈ ವರ್ಷದ ದೀಪಾವಳಿ ಈತ ಎಕ್ಸ್ಪೆಕ್ಟೇಷನ್ ದೀದು ಊರು ಬರ್ತಿತ್ತದ ಮಾತ್ ಚೌಪಟ ಚೌಪಟ್ ಕಾಂಡೆ ದಿಂಚಿ ಬರ್ಸ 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 ಬರ್ಸ. ಊರು ಬತ್ತು ಪೊಗ್ಗಿನೆ ದಿಂಚಿ ಕಾಂಡೆ ದಿಂಚಿ ಬರ್ಸೊಡೆ ಇತ್ತೆ ದೀಪಾವಳಿ ಇಲ್ಲ ಬರ್ಸೊಡೆ ಬಂತೊಂದಿಲ್ಲ. ನಿಂಗೆ ಸತ್ಯ ಚೂರ್ಲ ಇಷ್ಟನೇ ಒಂದಿದ್ದು ದೀಪಾವಳಿದ ವೈಬ್ ಸೈಡ್ ತುಂಬ ಬರೊಂದಿದ್ದು ಗರ್ವ ಬರೊಂದುಂಡು. Hi ma'am, hi ma'am.
Happy Deepavali.
ಮಾತಾಡ ಹ್ಯಾಪಿ ದೀಪಾವಳಿ ಬನ್ನಿ. ಪಂಪು ಜೋಲ್ಗೆ
ಹ್ಯಾಪಿ ದೀಪಾವಳಿ ಬಲ್ಲೆ.
ಪಂಪು ಜೋಲ.
ಒಂದೇ ಸರಿ.
ಮಂಜು ಅಪ್ಪು ಪೂರ ದಕ್ಕ್ಯಾರೆ. ಪೂರ ಆಂಡೆ.
ನರಕ ಬರ್ಸ ಮಾರ್ರೆ ಇಡೀ ಒಂದು.
ಕೋಡಿದ ತೆಡಿ ಕೋಡಿದ ತೆಡಿ ನಿನಗೆ ಓಕೆ.
ಮಧ್ಯಾಹ್ನ. ಹಾ, ಇವಾಗ ಅದಕ್ಕಿಡೆ ಇಡೀ ಅದಕ್ಕೆ. ನೆಟ್ಟು ಪುಗೆ ಏತು ಪುಗೆ ನೆಟ್ಟು.
ಇರ್ನ ಮಂಡೆ.
ಆಂಡ್ ಎಂಕಲ್ನ ದೀಪಾವಳಿ ಮಾತ ಆಂಡ್. ಯಾನ್ ಸತ್ಯ ಪನ್ಪೆ, ಯಾನ್ ಬೆಂಗಳೂರುರ್ದು ಎಂಚಿಂಚಿನ ಮತ್ತೆ ಎಕ್ಸ್ಪೆಕ್ಟೇಷನ್ ದೀದ್ ಊರು ಬೈದಿನಿ ಈ ಸಲ. ದೀಪಾವಳಿ ಎಡ್ಡೆ ಅಂಚ ಮನ್ಪೊಡು ಇಂಚ ಅನ್ಪೊಡು ಅವು ಒಂದೊಂದು. ಈ ಬರ್ಸ ಇಡೀ ಎಂಕ್ ದೀಪಾವಳಿನೇ ಫುಲ್ ಹಾಲ್ ಮಲ್ತ್ ಪಾಂಡು. ಸೊ ನನ್ನ ನೆಕ್ಸ್ಟ್ ಇಯರ್ ದೀಪಾವಳಿ ಮುಟ್ಟ ನಮ ಕಾಪೊಡು.
ಒಂದು ಬರ್ಸ ಇಜ್ಜಿ, ಗಾಡಿಲ ಏನು ಬೀಳಗೆ ಬುಡ್ತು.
ಹಾ.
ಏನಂತಾರೆ?
ಬೂರ್ನಿ.
ಹಾಂ, ಗಾಡಿ ಎಲ್ಲ ಬೂರ್ನು, ಕಾಲು ಏಟಾಪುಂಡು.
ಹ್ಮ್ ಹಾ.
ದೀಪಾವಳಿಗೆ ಫುಲ್ಲು.
ಹಾ ಹಾ ಬರ್ಲಿ. ಹ್ಮ್.
ದೀಪಾವಳಿದು ಪೇನ್.
ಪೇನ್, ದೀಪಾವಳಿಗೆ ಪೇನ್ ಪೇನ್.
ಪೇನ್.
ಹ್ಮ್. ಸೊ ದಾದ ಪಂಡ ಯಾನೊಂಜಿ ಎನ್ನ ಸೀರೆಲ ಸರಿಟ್ ಒಂತುತ್ತುದಿಜ್ಜಿ. ಈ ಮಿರಾರ್ಡ್ ಉಪ್ಪುನ ಕುರೇಟ್ ಯಾನ್ಲ ಸರಿಕಟ್ ತೋಜೊಂದಿಜ್ಜಿ, ಸೀರೆಲ ಸರಿಕಟ್ ತೋಜೊಂದಿಜ್ಜಿ. ನಾನು get ready with me video ಮನ್ಪೊಡೊಂದಿತ್ತೆ, ಅವಲ ಮಂದಿಜಿ ದಾಲಜ್ಜಿ ಎಂಚ ಆಂಡ್ ಪಂಡ ಎನ್ನ the most disappointed ದೀಪಾವಳಿ ಉಂದೆ, ಆಲ್ because of ಬರ್ಸ. ಬರ್ಸ ಗರ್ವಾರ ನಿಂಗೆ ಬರ್ಸುನಿ ಎನ್ನ ಎನ್ನನಾಗ. ಓಕೆ ಮಲ್ಲೆಜ್ಜಿ ಆಂಡ್ ಎಂಚಲ ದೀಪಾವಳಿ ಒಂಜಿ ಆಂಡ್ ಬರ್ಸೋಡು ನೀರು ನೀರ್ಡು ಪಟಾಕಿ ಸರಿ ಕಟ್ಟು ಪುಡದಿಜ್ಜಿ, ಒಂಜಿ ಸುಸುರು ಕಡ್ಡಿ ಸರಿ ಕಟ್ಟು ಪೊತ್ತಾದಿಜ್ಜಿ, ದಾಲಜ್ಜಿ ಆಂಡಲ ದೀಪಾವಳಿ ಮುಗಿಂಡು. ನಾನು ನೆಕ್ಸ್ಟ್ ಇಯರ್ ದೀಪಾವಳಿ ಮುಟ್ಟ ಕಾಪುಗ ನಮ್ಮ ನೆಕ್ಸ್ಟ್ ಇಯರ್ದ ದೀಪಾವಳಿನ ಎಡ್ಡೆಡ್ ಮಲ್ಪುಗ ಪಂದ್ ಹೋಪ್ಸ್ the ಒಂದು ಇನ್ನತೆ ಈ ವ್ಲಾಗ್ ನಾನು ಇಡೇಗೆ ಎಂಡ್ ಮಂದೊಂದುಲ್ಲ. ಏರ್ ಮಾತನೆ ಚಾನಲ್ ಸಬ್ಸ್ಕ್ರೈಬ್ ಮಂದ್ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮನ್ಪುಲೆ, ಅಂಚನೆ ವಿಡಿಯೋ ತೂಲೆ, ಶೇರ್ ಮನ್ಪುಲೆ, ಲೈಕ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. Thank you so much ಮಾತ್ರೆಗ್ಲ. Lots of love. Bye bye.